ಜ್ಯೋತಿಯನ್ನು ಬೆಳಗಿಸಿ ನಿಂಬೆಯ ಸಸಿಗೆ ನೀರುಣಿಸುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡ್ತಾ ಇದ್ದೇವೆ. ನಿಂಬೆ ನಮ್ಮೆಲ್ಲರ ಉಸಿರು, ನಿಂಬೆ ನಮ್ಮೆಲ್ಲರ ಇಡೀ ಜಗತ್ತಿಗೆ ಪರಿಚಯಿಸಿದ ನಿಂಬೆಯ ಕಣಜ ಇಂಡಿ ತಾಲೂಕು. ಈ ಇಂಡಿ ತಾಲೂಕಿನ ಈ ನಿಂಬಿಗೆ ಹೆಸರಾಗಿರುವಂತಹ ಈ ನಿಂಬೆಯ ನಾಡಿಗೆ ಇಡೀ ವಿಶ್ವಕ್ಕೆ ನಿಂಬೆಯ ರುಚಿಯನ್ನು ತೋರಿಸಿರ್ತಕ್ಕಂಥ ಈ ಭಾಗಕ್ಕೆ ನಿಮ್ಮೆಲ್ಲರಿಗೂ ಮತ್ತೆ ಸ್ವಾಗತ ಸುಸ್ವಾಗತವನ್ನು ಬಯಸಿ ಈ ಜ್ಯೋತಿ ಸದಾಕಾಲ ಬೆಳಗಲಿ. ಇಲ್ಲಿರ್ತಕ್ಕಂಥ ಅಂಧಕಾರವನ್ನ, ರೈತರ ಬವಣೆಯನ್ನ, ಕಷ್ಟವನ್ನ ಕಳೆದು ಶಾಂತಿಯ ಸಾಗರದಲ್ಲಿ ನಮ್ಮೆಲ್ಲರನ್ನ ಮುಂದೆ ಬರುವಂತ ದಿನಗಳಲ್ಲಿ ರೈತನ ಬಾಳು ಹಸನಾಗಲಿ ಅಂತೇಳಿ ಈ ಜ್ಯೋತಿ ಸದಾ ಕಾಲವು ನಮ್ಮ ಹೃದಯದಲ್ಲಿರ್ತಕ್ಕಂಥ ಅಂಧಕಾರವನ್ನು ಕಳೆದು ಶಾಂತಿಯ ಮಹಾಮಂತ್ರವನ್ನ ಬೆಳಗಿಸಲಿ ಅಂತ ಹೇಳಿ ನಾವೆಲ್ಲರೂ ಪ್ರಾರ್ಥನೆಯನ್ನು ಮಾಡಿ ಈ ಸುಸಂಜೆಯ.
ಈ ವೇದಿಕೆ ಮುಖಾಂತರ ಮತ್ತೊಮ್ಮೆ ಸ್ವಾಗತವನ್ನು ಕೋರಿ ತಾವೆಲ್ಲರೂ ನೆನಪಿಸಿಕೊಳ್ಬೇಕು. 2023 ವಿಧಾನಸಭಾ ಚುನಾವಣೆ ಮತ್ತು ನಮ್ಮ ಪಕ್ಷದ ಎಲ್ಲ ಹಿರಿಯ ನಾಯಕರು ಕೂಡಿಕೊಂಡು ಕರ್ನಾಟಕದ ಮಹಾಜನತೆಗೆ 5 ಗ್ಯಾರಂಟಿಗಳನ್ನು ಇವತ್ತು ಕೊಟ್ಟಿದ್ರು. ಚುನಾವಣೆ ಸಂದರ್ಭದಲ್ಲಿ ಜನರಿಗೆ ನಾವು ಬರೇ ಆಶ್ವಾಸನೆ ಕೊಡಬಾರ್ದು, ಬರೇ ಭರವಸೆಗಳ ಮೂಲಕ ಜನರಿಗೆ ಮತಗಳನ್ನು ಕೇಳುವ ವಿಚಾರ ಮಾಡಬಾರ್ದು ಅನ್ನುವ ನಿಟ್ಟಿನಲ್ಲಿ 5 ಗ್ಯಾರಂಟಿಗಳ ಮೂಲಕ ನಾವು ಮತಯಾಚನೆಗೆ ತಮ್ಮ ಹತ್ರ ಬಂದಿದ್ದೆವು. ಇಡೀ ಕರ್ನಾಟಕದ ಮಹಾಜನತೆ ನಮ್ಮ ಪಕ್ಷದ ನಾಯಕರ ಮೇಲೆ, ನಮ್ಮ ಪಕ್ಷದ ಮೇಲೆ ಒಂದು ವಿಶ್ವಾಸ, ಅಭಿಮಾನ ಇಟ್ಟು ಇಡೀ ಕರ್ನಾಟಕ ರಾಜ್ಯದಲ್ಲಿ 136 ಸೀಟ್ಗಳನ್ನು ಗೆಲ್ಲಿಸುವ ಮೂಲಕ ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಇವತ್ತು ಅಧಿಕಾರಕ್ಕೆ ಬರಲು ಕಾರಣೀಕರ್ತರಾದರು. ಇವತ್ತು 136 ಸೀಟ್ಗಳು ಬಂದ ನಂತರ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಅಧಿಕಾರ ವಹಿಸಿಕೊಂಡ್ರು. ಉಪಮುಖ್ಯಮಂತ್ರಿಗಳಾಗಿ ಸನ್ಮಾನ್ಯ DK Shivakumar ಅವರು ಇವತ್ತು ಅಧಿಕಾರ ವಹಿಸಿಕೊಂಡ್ರು. ಇವತ್ತು ಕೇವಲ 6ರಿಂದ 7 ತಿಂಗಳ ಕಾಲಾವಧಿಯಲ್ಲಿ ಕಳೆದ ಒಂದು ವಾರ್ಷಿಕ ವರ್ಷದಲ್ಲಿ ಈ 5 ಗ್ಯಾರಂಟಿಗಳಿಗೆ ಈ ದೇಶದಲ್ಲಿ ಯಾವ ರೀತಿ ಸನ್ಮಾನ್ಯ ಸಿದ್ದರಾಮಯ್ಯನವರ ನಾಯಕತ್ವದ ಸರ್ಕಾರ. ತದನಂತರ 33,800 ಕೋಟಿ ರೂಪಾಯಿ ಕಳೆದ ವರ್ಷ ಈ ವರ್ಷದ ಕಾಲಾವಧಿಯಲ್ಲಿ ಈ 5 ಗ್ಯಾರಂಟಿಗಳಿಗಾಗಿ ಇವತ್ತು 55ರಿಂದ 56. ಇದರ ಅರ್ಥ ಇಷ್ಟೇ, ಇವತ್ತು ಜನರಿಗೆ ನಾವು ಕೊಟ್ಟ ಮಾತಿನಂತೆ ನಡ್ಕೋಬೇಕು. ಇವತ್ತು ಸರ್ಕಾರಗಳು ಬಂದ ಮೇಲೆ ಜನರಿಗೆ ಚುನಾವಣೆ ಸಂದರ್ಭದಲ್ಲಿ ನಾವು ಏನು ಭರವಸೆ ಕೊಟ್ಟಿರ್ತೀವಿ, ಜನರ ಹ್ಯಾಂಗೆ ಕೊಡ್ತಿರ್ತೀವಿ, ಆ ಒಂದು ನಿಟ್ಟಿನಲ್ಲಿ ನಾವು ನಡ್ಕೊಂಡ್ರೆ ಜನ ನಮ್ಮ ಮೇಲೆ ವಿಶ್ವಾಸ, ನಂಬಿಕೆ ಇರ್ತಾರೆ. ತದನಂತರ ಈಗ ಲೋಕಸಭಾ ಚುನಾವಣೆ ಬಂದೈತಿ. ನಾವು ಮತ್ತೊಮ್ಮೆ ಇವತ್ತು ನಮ್ಮ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಇವತ್ತು ಎಲ್ಲ ನಾಯಕರು ಕೂಡಿಕೊಂಡು ಇವತ್ತು 25 ಗ್ಯಾರಂಟಿಗಳ ಒಂದು ಭರವಸೆಯೊಂದಿಗೆ ನಮ್ಮಲ್ಲಿ ನಾವು ಮತಯಾಚನೆ ಮಾಡಕ್ಕೆ ಬಂದಿದ್ದೀವಿ. ಈ 25 ಗ್ಯಾರಂಟಿಗಳಲ್ಲಿ ಇವತ್ತ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಇವತ್ತು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಪ್ರತಿ ತಿಂಗಳ ಇವತ್ತು 2000 ರೂಪಾಯಿ ನೇರವಾಗಿ ತಮಗೆ ಅಕೌಂಟ್ಗೆ ಹಾಕುವಂತ ಒಂದು ವ್ಯವಸ್ಥೆ ಮಾಡಿದೆ. ಈ ಒಂದು 25 ಗ್ಯಾರಂಟಿಗಳಲ್ಲಿ ಮಹಿಳೆಯರಿಗೆ ಮತ್ತೊಂದು ವಿಶೇಷವಾದ ಗ್ಯಾರಂಟಿಯನ್ನು ಈ ಸಂದರ್ಭದಲ್ಲಿ ನಾವು ಕೊಡ್ತಾ ಇದ್ದೀವಿ. ಅಂದ್ರೆ ಪ್ರತಿ ವರ್ಷ ಮಹಿಳೆಯರ ಒಂದು ಬಡ ಕುಟುಂಬದ ಮಹಿಳೆಗೆ ನೇರವಾಗಿ 1 ಲಕ್ಷ ರೂಪಾಯಿ ಕೊಡುವಂತ ಇವತ್ತು ಗ್ಯಾರಂಟಿಯನ್ನು ಈ ಸಂದರ್ಭದಲ್ಲಿ ನಾವು ಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ ರೈತರ ಸಾಲ ಮನ್ನಾ ಮಾಡೋದಾಗಿರ್ಬೋದು, ಯುವಕರಿಗೆ ಉದ್ಯೋಗ, ಕಾರ್ಯಕರ್ತರಿಗೆ ಇವತ್ತ ವೇತನವನ್ನು ಹೆಚ್ಚು ಮಾಡೋದಾಗಿರ್ಬೋದು, ಇವತ್ತ ನೀರಾವರಿ ಯೋಜನೆಗಳನ್ನು ಮಾಡೋದಾಗಿರ್ಬೋದು, ಜಾತಿ ಗಣತಿ ಮಾಡೋದಾಗಿರ್ಬೋದು, ಹತ್ತು ಹಲವಾರು ಇವತ್ತು
ಗೆಜೆಟ್ ನೋಟಿಫಿಕೇಶನ್ ಆಗಿದೆ. ಆ ಗೆಜೆಟ್ ನೋಟಿಫಿಕೇಶನ್ ಆದ್ರೆ ಬಹುತೇಕವಾಗಿ ಆ ಎತ್ತರ ಹೆಚ್ಚಾಗ್ತಾ ಇದೆ, ನೀರಿನ ಸಂಗ್ರಹ ಹೆಚ್ಚಾಗಿ ನಮ್ಮ ಜಿಲ್ಲೆಯ ಎಲ್ಲ ಜಮೀನುಗಳಿಗೆ ನೀರಾವರಿ ಆಗ್ತಾ ಇದೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆದ್ರೆ ಗೆಜೆಟ್ ನೋಟಿಫಿಕೇಶನ್ ಮಾಡ್ತಕ್ಕಂಥವ್ರು ಕೇಂದ್ರ ಸರ್ಕಾರದವರು. ಆದ್ರೆ ಇಲ್ಲಿವರೆಗೂ ಕೂಡ 15 ವರ್ಷ ಆದ್ರೂ ಕೂಡ ಇಲ್ಲಿಯ ಲೋಕಸಭಾ ಸದಸ್ಯರು ಒಂದೇ ಒಂದು ದಿವಸ ಆ ಗೆಜೆಟ್ ನೋಟಿಫಿಕೇಶನ್ ಆಲ್ಮಟ್ಟಿಯ ಸಂಬಂಧವಾಗಿ ಮಾಡಲಿಕ್ಕೆ ಒಂದು ಸಣ್ಣ ಪ್ರಯತ್ನವನ್ನು ಕೂಡ ಮಾಡಿಲ್ಲ ಅಂತಕ್ಕಂಥ ಮಾತನ್ನ ಇಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಅದೇ ರೀತಿಯಾಗಿ ನಮ್ಮ ಜಿಲ್ಲೆಯಲ್ಲಿ ಅನೇಕ ಸಮಸ್ಯೆಗಳಿವೆ. ಇವತ್ತು ವಿಶ್ವ ಪಾರಂಪರಿಕ ಪಟ್ಟಿಯಲ್ಲಿ ನಮ್ಮ ಬಿಜಾಪುರ ಜಿಲ್ಲೆ ಇಲ್ಲ. ಎಲ್ಲ ಪ್ರವಾಸ ತಾಣಗಳು.
ಇವತ್ತು ಇಂದಿರಾ ಗಾಂಧಿ ಅವರು 20 ಅಂಶದ ಕಾರ್ಯಕ್ರಮಗಳ ಮೂಲಕ ಬಡವರಿಗೆ ಮನೆ ಕಟ್ಟುವಂತ ಕಾರ್ಯಕ್ರಮ ಪ್ರಾರಂಭ ಆಗಿದ್ದು ಇಂದಿರಾ ಗಾಂಧಿ ಅವರ ಕಾಲದಿಂದ. ರೇಷನ್ ಕಾರ್ಡ್ ಅಂತ ಅವ್ರ ಕಡೆಯಿಂದ ಅದು ಯಾರು ಕೊಟ್ಟರು ರೇಷನ್ ಕಾರ್ಡು? ಇಂದಿರಾ ಗಾಂಧಿ ಅವರು ಕೊಟ್ಟಂತ ರೇಷನ್ ಕಾರ್ಡ್. ಅದು ವೃದ್ಧಾಪ್ಯ ವೇತನ, ಅಂಗವಿಕಲ ವೇತನ, ವಿಧವಾ ವೇತನ ಎಲ್ಲವೂ ಕೂಡ ಆಗಿದ್ದು ಇಂದಿರಾ ಗಾಂಧಿ ಅವರ ಕಾಲದಲ್ಲಿ. ಬ್ಯಾಂಕಿಗೆ ಬಡವರು, ಕೂಲಿ ಕಾರ್ಮಿಕರು, ರೈತರು ಹೋಗ್ಲಿಕ್ಕೆ ಆಸ್ಪದ ಇರಲಿಲ್ಲ. ಬ್ಯಾಂಕ್ ಅನ್ನು ರಾಷ್ಟ್ರೀಕರಣ ಮಾಡಿ ಇವತ್ತು ಪ್ರತಿಯೊಬ್ಬ ಬಡವ, ಕೂಲಿ ಕಾರ್ಮಿಕ, ರೈತ ಇವತ್ತು ಸಹ ಬ್ಯಾಂಕಿಗೆ ಹೋಗಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ಇಂದಿರಾ ಗಾಂಧಿ ಅವರು. ಈ ಯುವಕರು ಈ ಮೊಬೈಲ್ ಕಂಪ್ಯೂಟರ್ ಶಿಕ್ಷಣವನ್ನು ಕಲ್ತ್ಕೊತಾ ಇದ್ದಾರೆ. ಇದಕ್ಕೆ ಕಾರಣೀಕರ್ತರು ರಾಜೀವ್ ಗಾಂಧಿ ಅವರು. ತದನಂತರ ಮನಮೋಹನ್ ಸಿಂಗ್ ಅವರು ತಮ್ಮ ಗೊತ್ತಿಲ್ಲ, 72,000 ಕೋಟಿ ರೂಪಾಯಿ ರೈತರು ಸಾಲ ಮನ್ನಾ ಮಾಡ್ತಾನೆ ಇವತ್ತು ವಿಶ್ವದಲ್ಲಿ ಒಂದು ಬಲವಾದ ಒಂದು ಆರ್ಥಿಕ ವ್ಯವಸ್ಥೆಯನ್ನ ನಮ್ಮ ದೇಶಕ್ಕೆ ಕೊಟ್ಟರು ಡಾಕ್ಟರ್ ಮನಮೋಹನ್ ಸಿಂಗ್ ಅವರು. ಮಹಾತ್ಮ ಗಾಂಧಿ ರೋಜ್ಗಾರ್ ಯೋಜನೆ, ಕಡ್ಡಾಯ ಶಿಕ್ಷಣ ಕಾಯ್ದೆ, Right to Education, Food Security Act, ಆಹಾರ ಭದ್ರತೆ ತಂದಂತವರು ಇವತ್ತು ಮನಮೋಹನ್ ಸಿಂಗ್ ಅವರು, ಎಲ್ಲರೂ ಕಾಂಗ್ರೆಸ್ನವರು. ಇನ್ನು ನಾನು ಮೋದಿ ಅವರಿಗೆ, ಬಿಜೆಪಿ ಅವರು ನಾವು ಕೇಳಬೇಕಾಗ್ತದೆ. 2014ರಲ್ಲಿ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗೋಕ್ಕಿಂತ ಮುಂಚೆ ಒಂದು ದೊಡ್ಡ ಪ್ರಚಾರವಾದ ಕಾರ್ಯಕ್ರಮ ಹಾಕೊಂಡು ಸಾವಿರಾರು ಕೋಟಿ ರೂಪಾಯಿ ಆ ಪ್ರಚಾರಕ್ಕೆ ಖರ್ಚು ಮಾಡಿದ್ರು. ಎಲ್ಲಿ ಟಿವಿ ಗಿವಿ ಎಲ್ಲಿ ನೋಡಿದ್ರು ಪೇಪರ್ನಲ್ಲಿ ನರೇಂದ್ರ ಮೋದಿ ಅವರು. ಅಧಿಕಾರ ಕೊಟ್ರೆ ಈ ದೇಶದಲ್ಲಿ ದೊಡ್ಡ ಬದಲಾವಣೆ ತಂದ್ಬಿಡ್ತೀವಿ. ಅಚ್ಚೇ ದಿನ ಹೇಗೆ ಒಳ್ಳೆ ಬರ್ತದೆ ನಮಗೆ. ಎಲ್ಲಾ ತುಟ್ಟಾಗ್ಯಾವ, ಬೆಲೆ ಏರಿಕೆ ಆಗಿದೆ, ಬೆಲೆ ಏರಿಕೆ ನಾನು ನಿಯಂತ್ರಣ ಮಾಡ್ತೀನಿ. ಇವತ್ತು ರೂಪಾಯಿ ಬೆಲೆ ಡಾಲರ್ ಮೇಲೆ ಕುಸಿತ ಆಗಿದೆ, ಅದಕ್ಕೆ ಶಕ್ತಿ ತುಂಬ್ತೀನಿ ಅಂತ ಹೇಳಿದ್ರು. ಆದ್ರೆ ತಮ್ಗೆ ಗೊತ್ತು, ಮನಮೋಹನ್ ಸಿಂಗ್ ಇದ್ದಾಗ ಪೆಟ್ರೋಲ್ ರೇಟ್ ಎಷ್ಟಿತ್ತು? 64 ರೂಪಾಯಿ. ಎಷ್ಟೈತ್ರಿ ಈಗ ಪೆಟ್ರೋಲ್ ರೇಟ್? ಎಷ್ಟೈತಿ ಈಗ? 104 ರೂಪಾಯಿ. ನಮ್ಮ ಟ್ರ್ಯಾಕ್ಟರ್ಗಳಿಗೆ ಪಂಪ್ ಸೆಟ್ಗಳು ಬಳಸುವಂತ ಡೀಸೆಲ್ ರೇಟು 54 ರೂಪಾಯಿ ಇತ್ತು. ಇವತ್ತು ಎಷ್ಟೈತ್ರಿ? 88 ರೂಪಾಯಿ. ಕರೆಕ್ಟ್ ಅಲ್ರಿ? ಎಷ್ಟೈತಿ? 88 ರೂಪಾಯಿ. ಗ್ಯಾಸ್ ಸಿಲಿಂಡರ್ 440 ರೂಪಾಯಿ ಇತ್ತು. 1 ರೂಪಾಯಿ 2 ರೂಪಾಯಿ ಹೆಚ್ಚಿಗೆ ಆಗಿದ್ರೆ ಶೋಭಾ ಕರಂದ್ಲಾಜೆ ಅವರು, ಸ್ಮೃತಿ ಇರಾನಿ ಅವರು ದೆಹಲಿಯಲ್ಲಿ, ಬೆಂಗಳೂರಿನಲ್ಲಿ ಈ ಗ್ಯಾಸ್ ತಲೆ ಮೇಲೆ ಪ್ರತಿಭಟನೆ ಮಾಡ್ತಾ ಇದ್ರು, ಗ್ಯಾಸ್ ಸಿಲಿಂಡರ್ ರೇಟ್ ಹೆಚ್ಚಿಗೆ ಆಗಿದೆ ಅಂತ ಹೇಳಿ. ಇವತ್ತು ಎಷ್ಟಾಗ್ಯದ? 1150 ರೂಪಾಯಿ. 440 ಇದ್ದಿದ್ದು 401 ಆಗ್ಲಿ, 2 ಆಗ್ಲಿ, 10 ಆಗ್ಲಿ, 20 ಆಗ್ಲಿ, ಆಗಿದ್ದಷ್ಟು 1150 ರೂಪಾಯಿ, 40 ರೂಪಾಯಿ, 50 ರೂಪಾಯಿ. 7-8 ರೂಪಾಯಿ ಜಾಸ್ತಿ ಆಯ್ತು. ಈಗ ತಲೆ ಮೇಲೆ ಸಿಲಿಂಡರ್ ಇಟ್ಕೊಂಡು ಯಾರು ಅಡ್ಡಾಡ್ತಾರ? ಯಾರು ಅಡ್ಡಾಡಂಗಿಲ್ಲ.
ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು, ಪ್ರಿಯಾಂಕಾ ಗಾಂಧಿ ಅವರು ಇಡೀ ದೇಶವ್ಯಾಪ್ತಿ ಅವರು ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಮಗನಿಗೂ ಮಾಡ್ಬೋದಾಗಿತ್ತು, ಆದ್ರೆ ಅವ್ರು ಮಾಡಲಿಲ್ಲ. ಆರ್ಥಿಕ ತಜ್ಞನನ್ನ ಪ್ರಧಾನಮಂತ್ರಿಯನ್ನಾಗಿ ಮಾಡಿ, ಗಾಂಧೀಜಿ ನಂತರ ಯಾರಾದರೂ ತ್ಯಾಗ, ಈ ಅಧಿಕಾರದ ತ್ಯಾಗ ಈ ದೇಶದಲ್ಲಿ ಮಾಡಿದ್ರೆ ಅದು ಸೋನಿಯಾ ಗಾಂಧಿ ಅವರು ಅಂದ್ರೆ ಬಹಳ ಅಭಿಮಾನದಿಂದ ನಾವೆಲ್ಲ ನೆನಪಿಸ್ಕೋಬೇಕಾಗ್ತದೆ. ಅಂತ ಕಾಂಗ್ರೆಸ್ ಪರವಾದಂತ ತ್ಯಾಗ, ಬಲಿದಾನ, ಮಾತೃ ಸಂಸ್ಥೆಯೊಂದಿಗೆ ಈ ದೇಶವನ್ನ, ಸರ್ವ ಜನಾಂಗಗಳನ್ನ ಪ್ರೀತಿಸ್ತಕ್ಕಂಥ ವ್ಯವಧಾನದಿಂದ ಈ ದೇಶವನ್ನ ಕಟ್ಟಿದೀವಿ ನಾವು.
ಇಲ್ಲಿ ಅನೇಕ ಭಾಷೆಗಳ ಮೇಲೆ ಪ್ರಾಂತಗಳ ರಚನೆಯಾಗಿವೆ. ಪ್ರತಿ 100 ಕಿಲೋಮೀಟರ್ಗೆ ನಮ್ಮ ಉಡುಗೆ ತೊಡುಗೆ, ಆಹಾರ ಪದ್ಧತಿ ಬದಲಾವಣೆ ಇದ್ರೂ ಸಹಿತ ನಾವೆಲ್ಲರೂ ಭಾರತೀಯರು ಅಂತೇಳಿ ಅತ್ಯಂತ ಸ್ವಾಭಿಮಾನದಿಂದ ನಾವು ಬದುಕ್ತಾ ಇದ್ದೀವಿ ಅಂದ್ರೆ ಇದು ಕಾಂಗ್ರೆಸ್ನ ಅನನ್ಯ ಕೊಡುಗೆ ಅನ್ನೋದನ್ನ ನೆನಪಿಸ್ಕೋಬೇಕಾಗ್ತದೆ. ಇವತ್ತು ಪ್ರಪಂಚದಲ್ಲಿ ಯಶಸ್ವಿ ಪ್ರಜಾಪ್ರಭುತ್ವ ಆಗಿದ್ರೆ ಅದು ಕಾಂಗ್ರೆಸ್ನ ಅನನ್ಯ ಕೊಡುಗೆ ಅನ್ನೋದನ್ನ ನಾವೆಲ್ಲ ನೆನಪಿಸ್ಕೋಬೇಕಾಗ್ತದೆ. ಅಂತ ಪಕ್ಷದ ಪರವಾಗಿ ನಾವು ಪ್ರಚಾರವನ್ನು ಮಾಡ್ತಾ ಇದ್ದೀವಿ. ಕಾಂಗ್ರೆಸ್ನ ಇತಿಹಾಸ ಈ ದೇಶದ ಇತಿಹಾಸ, ಕಾಂಗ್ರೆಸ್ನ ಸಂಸ್ಕೃತಿ, ಸರ್ವ ಜನಾಂಗಗಳನ್ನು ಪ್ರೀತಿಸ್ತಕ್ಕಂಥ ಅಣ್ಣ ಬಸವಣ್ಣ ಹುಟ್ಟಿರ್ತಕ್ಕಂಥ ನಾಡಿನಲ್ಲಿ ನಾವೇನಿದ್ದೀವಿ, ಸರ್ವರನ್ನ ಸಮಾನತೆಯನ್ನು ಕಾಣ್ತಕ್ಕಂಥ ಪ್ರತಿಬಿಂಬದಲ್ಲಿ ನಾವು ಬದುಕ್ತಾ ಇದ್ದೀವಿ. ಆ ಪ್ರೇರಣೆಯಿಂದ ಕಾಂಗ್ರೆಸ್ ಪಕ್ಷ ಈ ದೇಶದಲ್ಲಿ ಸರ್ವ ಜನಾಂಗಗಳನ್ನು ಪ್ರೀತಿಸ್ತಾ ಇದ್ದೀವಿ. ಕುವೆಂಪು ಅವರ ವಿಚಾರಧಾರೆಗಳಿಂದ, ಅರ್ಥದಿಂದ ಬದುಕ್ತಾ ಇದ್ದೀವಿ. ಅದಕ್ಕಾಗಿ ಕಾಂಗ್ರೆಸ್ನ ಪರವಾಗಿ ಇವತ್ತು ನಾವು ನಿಮ್ಮ ಹತ್ರ ಮತವನ್ನು ಕೇಳ್ತಾ ಇದ್ದೀವಿ. ಕಳೆದ 10 ವರ್ಷಗಳಿಂದ ಈ ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿ ಅವರು ಈ ದೇಶದ ಜನರ ಮುಂದೆ ಏನೇನು ವಾಗ್ದಾನಗಳನ್ನು ಮಾಡಿದ್ರು,
ಅವು ಯಾವಾಗಲೂ ಜಾರಿಗೆ ತಂದಿದ್ದಾರೆ ಅನ್ನೋದನ್ನ ಗಮನಿಸಬೇಕಾಗ್ತದೆ.
ಭಾವನಾತ್ಮಕವಾಗಿ ಈ ದೇಶವನ್ನ ರಾಜಕಾರಣವನ್ನು ಮಾಡಿದರೆ ಹೊರತು ಅಭಿವೃದ್ಧಿ ಮುಖಾಂತರ ಅವರು ಬದಲಾವಣೆ
ಮಾಡ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಅವರು ಮಾಡಲಿಲ್ಲ.
ಈ ದೇಶದಲ್ಲಿ ಅಘೋಷಿತ
ಎಮರ್ಜೆನ್ಸಿ ರೂಪದಲ್ಲಿ ಇವತ್ತು ನಾವು ಕಾಣ್ತಾ ಇದ್ದೀವಿ. ಅವ್ರಿಗೆ ಯಾರ್ಯಾರು ವಿರೋಧ ಮಾಡ್ತಾರೆ ಅವ್ರಿಗೆ IT, ED, income tax ಇವೆಲ್ಲವನ್ನ ಬಳಕೆ ಮಾಡಿ ಅವರಿಗೆ ಹೆದರಿಸಿ ಬೆದರಿಸಿ ರಾಜಕಾರಣವನ್ನು ಮಾಡ್ತಾರೆ. ಇದು ಪ್ರಜಾಪ್ರಭುತ್ವ ಅಲ್ಲ.
ಪ್ರಜೆಗಳಾಗಿರ್ತಕ್ಕಂಥ ಈ ಸರ್ಕಾರ ಡಾಕ್ಟರ್ ಮಹಾತ್ಮ ಗಾಂಧೀಜಿಯವರು ಶಾಂತಿಯ ದೇಶನಾಗಿ ಕಟ್ಟಿದ್ರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸರ್ವರಿಗೂ ಸಮಪಾಲು ಸಮಬಾಳು ಆ ಸೈದ್ಧಾಂತಿಕ ನಿಲುವುಗಳಿಗೆ ಇಟ್ಟಿದ್ರು.
ಅವರು ಕಂಡಿರ್ತಕ್ಕಂಥ ರಾಮರಾಜ್ಯದ ಕನಸು ಇದಲ್ಲ.
ಸ್ವಾತಂತ್ರ್ಯ ಪೂರ್ವದಲ್ಲಿ ಈ ದೇಶದ ಅನೇಕ ಜನ ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಶ್ರಮಿಸಿದ್ರು.
ಅವರು ಈ ದೇಶದ ಕನಸು ಈ ರೀತಿ ಕಂಡಿರಲಿಲ್ಲ. ಅದಕ್ಕಾಗಿ ನಾವೆಲ್ಲ ಇವತ್ತು ನೆನಪಿಸ್ಕೋಬೇಕಾಗ್ತದೆ, ಅಂತವರ ವಿಚಾರಧಾರೆಗಳಲ್ಲಿ ಸಾಗಬೇಕಾಗ್ತದೆ.
ನಾನೆಷ್ಟು ಈ ಮಾಸದ ಜೊತೆಗೆ
ನೀವೆಲ್ಲ ಬರಬೇಕಾಗ್ತದೆ, ಈ ದೇಶವನ್ನ ಉಳಿಸಬೇಕಾಗ್ತದೆ.
ನೀವೆಲ್ಲ ನೋಡಿದ್ರೆ ಸಂವಿಧಾನವನ್ನು ಬದಲಾವಣೆ ಮಾಡ್ತಕ್ಕಂಥ ಪ್ರಯತ್ನಕ್ಕೆ ಅವರು ಇಳಿದಿದ್ದಾರೆ. ಈ ದೇಶದ ಮುಂದೊಂದು ದಿನ ಯಾವ ರೀತಿ ರಷ್ಯಾದ ಪುಟಿನ್ ಅವರು ಇದ್ದಾರೆ,
ಆ ರೀತಿ ಸರ್ವಾಧಿಕಾರಿ ಆಗ್ತಕ್ಕಂಥ ವಾತಾವರಣವನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಸೊ ಇಂಥವ್ರಿಗೆ ನೀವು ಅವಕಾಶವನ್ನು ಕೊಡ್ಲಿಕ್ಕೆ ಹೋಗಬಾರದು.
ಈ ದೇಶದ ಜನ ಬಹಳ ಪ್ರಜ್ಞಾವಂತರಿದ್ದಾರೆ. ಯಾವ್ಯಾವ ಸಂದರ್ಭದಲ್ಲಿ ಏನೇನು ನಿರ್ಣಯಗಳನ್ನು ಮಾಡಿದ್ದಾರೆ ಅನ್ನೋದು ನಾವೆಲ್ಲ ಗಮನಿಸಿದ್ದೀವಿ.
ಬಹುತೇಕ ಅವರು ಮೀಡಿಯಾದಲ್ಲಿ ನೋಡ್ತಾ ಇರ್ಬೋದು, 400 ದಾಟ್ತೀವಿ ಅಂತ ಹೇಳಿ. ಅದು ದೇಶದಲ್ಲಿ ಅಂಡರ್ ಕರೆಂಟ್ ಅದ. ನರೇಂದ್ರ ಮೋದಿ ಅವರು ಈ ಸಲ ಗೆಲುವು ಅಷ್ಟು ಸುಲಭವಾಗಿಲ್ಲ.
ಪ್ರೊಫೆಸರ್ ರಾಜು ಅವರವರಿಗೆ ಅವರ ದುರಾಡಳಿತ ಕೊನೆ ಹಾಕತಕ್ಕ ಸಂದರ್ಭ ಅಂತ ಹೇಳಿ
ನಾನು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ.
ಇದ್ಯಾವುದೋ ಸಣ್ಣ ಮಟ್ಟದ ಚುನಾವಣೆಗಳಲ್ಲ, ಈ ದೇಶದ ಭವಿಷ್ಯವನ್ನ ಈ ದೇಶದ ನಮ್ಮ ಪೂರ್ವಾಗ್ರ ಕಂಡಿರ್ತಕ್ಕಂಥ ಕನಸನ್ನ ನನಸು ಮಾಡಬೇಕಾದ್ರೆ ಇಂಥ ಒಳ್ಳೆಯ ಆಡಳಿತ ಪಕ್ಷದ ವಿರೋಧವಾಗಿ ಇವತ್ತು ನಮ್ಮ ವಿರೋಧ ಪಕ್ಷದಲ್ಲಿ ನೀವೇ ಒಂದು ಸದೃಢ ಭಾರತ ಕಟ್ಟಬೇಕಾದ್ರೆ ಇವತ್ತು ಕಾಂಗ್ರೆಸ್ ನೀವೆಲ್ಲ ಆಶೀರ್ವಾದವನ್ನು ಮಾಡಬೇಕಾಗ್ತದೆ. ಪ್ರೊಫೆಸರ್ ರಾಜು ಆಲಗೂರ್ ಅವರು ಒಬ್ಬ ಅತ್ಯಂತ ಸುಸಂಸ್ಕೃತ ವಿದ್ಯಾವಂತರಿದ್ದಾರೆ, ಪ್ರೊಫೆಸರ್ ಆಗಿ ಸೇವೆಯನ್ನು ಸಲ್ಲಿಸಿದವರಿದ್ದಾರೆ. ಈ ಭಾಗದಲ್ಲೇ ನಮ್ಮ ಪಕ್ಕದಲ್ಲೇ ಬೆಳ್ಳುಳ್ಳಿ ಹಾಗೂ ನಾಗಠಾಣ ಕ್ಷೇತ್ರದ ಶಾಸಕರಾಗಿ ಕೆಲಸ ಮಾಡಿದ್ದಾರೆ. ಅವರ ಮಾತುಗಳನ್ನು ನೀವೆಲ್ಲ ಗಮನಿಸಿದ್ರೆ, ನಿಮ್ಮ ಜೀವಿತದಾಳಾಗಿ ನಾನು ಸೇವೆ ಮಾಡಬೇಕು, ನಿಮಗೆ ನಾನು ಸಾಷ್ಟಾಂಗ ನಮಸ್ಕಾರ ಮಾಡ್ತೀನಿ ಅಂತಕ್ಕಂಥ ಎರಡು ಮಾತುಗಳನ್ನು ನೀವೇನು ಗಮನಿಸಿದ್ರೆ ಅದಕ್ಕೆ ನೀವು ಆಶೀರ್ವಾದ ಅವ್ರಿಗೆ ಮಾಡಬೇಕಾಗ್ತದೆ. ಅದಕ್ಕಾಗಿ ಸನ್ಮಾನ್ಯ ಪ್ರೊಫೆಸರ್ ರಾಜು ಆಲೂರ್ ಅವರಿಗೆ ಈ ಗೆಲುವಿನಲ್ಲಿ ಇಡೀ ವಿಧಾನಸಭಾ ಕ್ಷೇತ್ರದ ಮೇಲೆ ಒಂದು ಕಪ್ಪು ಚುಕ್ಕಿ ಇದೆ. ಇಲ್ಲಿ ಮತಗಳು ಕಡಿಮೆ ಬರ್ತಾವಂತೆ. ಹೌದು, ಅದರಿಂದ ಆ ರೀತಿ ಆಗಿರುತ್ತೆ. ಕಾರಣ ಏನಂದ್ರೆ ಈ ಕ್ಷೇತ್ರದ